ನಮಸ್ಕಾರ. ಕಣಚೂರು ಆಸ್ಪತ್ರೆ ಮತ್ತು ಸಂಶೋಧನಾ ಕೇಂದ್ರ ಅರ್ಪಿಸುವಂತಹ ಆರೋಗ್ಯವಾಣಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಿಖಿತಾ ಪ್ರಜ್ವಲ್. ಇಂದಿನ ನಮ್ಮ ಆರೋಗ್ಯವಾಣಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ವಯಸ್ಕರಲ್ಲಿ ಕಂಡುಬರುವಂತಹ ಎಲುಬು ಮತ್ತು ಕೀಲುಗಳ ಸಮಸ್ಯೆ ಮತ್ತು ಅದನ್ನು ತಡೆಗಟ್ಟುವಂತಹ ಕ್ರಮಗಳು ಮತ್ತು ಚಿಕಿತ್ಸೆ ಹಾಗೂ ಆರೈಕೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮ ಜೊತೆ ಕಣಚೂರು ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ನ ಮೂಳೆ ಚಿಕಿತ್ಸಾ ವಿಭಾಗದ ಮುಖ್ಯಸ್ಥರು ಮತ್ತು ಪ್ರಾಧ್ಯಾಪಕರಾಗಿರುವಂತಹ ಡಾಕ್ಟರ್ ಅಮರ್ನಾಥ್ ಡಿ ಸವೂರ್ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಸರ್.
ನಮಸ್ಕಾರ.
ಈಗ ಮೊದಲನೇದಾಗಿ ನಾವಿವತ್ತು ವಯಸ್ಕರಲ್ಲಿ ಕಾಣುವಂತಹ ಎಲುಬಿನ ಸಮಸ್ಯೆ ಇರ್ಬೋದು, ಮೂಳೆಗಳ ಸಮಸ್ಯೆ ಇರ್ಬೋದು, ಅದನ್ನು ಯಾವ ರೀತಿ ತಡೆಗಟ್ಟುದು ಮತ್ತೆ ಯಾವ ರೀತಿ ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತೀರಾ ಅಥವಾ ಯಾವ ರೀತಿ ಆರೈಕೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ವಿ. ಮೊದಲನೇದಾಗಿ ಯುವಕರು ಮತ್ತು ವೃದ್ಧರ ಮೂಳೆ ಆರೈಕೆಯ ಅಥವಾ ಆರೋಗ್ಯದ ನಡುವಿನ ವ್ಯತ್ಯಾಸ ಯಾವ ರೀತಿ ಇರ್ತದೆ?
ಸಣ್ಣ ವಯಸ್ಸಲ್ಲಿ ಮೂಳೆ ಅಂಶ ಹೇಳ್ತೇವೆ, ಬೋನ್ ಸಬ್ಸ್ಟೆನ್ಸ್, ಅದು ಗಟ್ಟಿ ಇರ್ತದೆ. ಮೂಳೆಯನ್ನು ಇವನ್ ಸ್ಟೀಲ್ ಕಾಂಕ್ರೀಟ್ಗಿಂತ ಗಟ್ಟಿ ಇರ್ತದೆ. ಅದೇ ಸಾಧಾರಣ ಒಂದು 35, 45, 40 ವಯಸ್ಸು ಆಗುವಾಗ ಮೂಳೆ ಅಂಶ ಸ್ಲೋಲಿ ಕಮ್ಮಿ ಆಗಲಿಕ್ಕೆ ಶುರು ಆಗ್ತದೆ. ಮತ್ತು ಹೆಂಗಸರಲ್ಲಿ ಈ ಮೆನೋಪಾಸ್ ಹೇಳ್ತೇವಲ್ಲ, ಈ ಮುಟ್ಟು ನಿಲ್ಲುವಾಗ ಆ ಸಂದರ್ಭ ಸಾಧಾರಣ 50 ವಯಸ್ಸಿನಲ್ಲಿ ಆ ಬೋನ್ ಸಬ್ಸ್ಟೆನ್ಸ್ ಅಂದರೆ ಬೋನ್ ಒಳಗೆ ಹೋಗುವ ಕ್ಯಾಲ್ಶಿಯಂ ಕಮ್ಮಿಯಾಗಿ ಬೋನಿನ ಹೊರಗೆ ಹೋಗುವ ಕ್ಯಾಲ್ಶಿಯಂ ಸಡನ್ನಾಗಿ ಜಾಸ್ತಿ ಆಗ್ತಾ ಹೋಗ್ತದೆ.
ನಿಲ್ಲುವಾಗ
ಆವಾಗ ಏನಾಗ್ತದೆ, ಅದಕ್ಕೆ ನಾವು ಆಸ್ಟಿಯೋಪೋರೋಸಿಸ್ ಹೇಳೋದು. ಆ ವಯಸ್ಸಿಂದ ಹೆಂಗಸರಲ್ಲಿ ಮೂಳೆ ಟೊಳ್ಳಾಗಲಿಕ್ಕೆ ಶುರುವಾಗ್ತದೆ. ಗಂಡಸರಲ್ಲಿ ಸಾಧಾರಣ 65 ವರ್ಷ ಆಗುವಾಗ ಈ ಪರಿಸ್ಥಿತಿ ಸ್ಟಾರ್ಟ್ ಆಗಬಹುದು. ಸೊ ನಾವೇನು ಮಾಡ್ತೇವೆ, 50 ವರ್ಷ ಆಗುವಾಗ ಎಲ್ಲ ಹೆಂಗಸರಿಗೆ ಕ್ಯಾಲ್ಶಿಯಂ ಮತ್ತು ವಿಟಮಿನ್ ಡಿ ಸಪ್ಲಿಮೆಂಟ್ ತಗೊಳ್ಳಿಕ್ಕೆ ಹೇಳ್ತೇವೆ. ಸೊ ಸಣ್ಣ ವಯಸ್ಸಲ್ಲಿ ಆಗುವಂಥ ತೊಂದರೆಗಳು ಓಡುವಾಗ ಅಥವಾ ಏನಾದರೂ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿ ಬಿದ್ದು ನೆಲಕ್ಕೆ ಅಥವಾ ಎಲ್ಲಿಯಾದರೂ ತಾಗಿ ಫ್ರ್ಯಾಕ್ಚರ್ ಆಗೋದು. ವಯಸ್ಸಾದವರಿಗೆ ಫಸ್ಟು ಕಾಲು ಸಡನ್ ಸ್ವಲ್ಪ ನಡೆಯುವಾಗ ಕಾಲು ಕುಸ್ಕಿದಾಗಿ ಫಸ್ಟು ಫ್ರ್ಯಾಕ್ಚರ್ ಆಗ್ಬೋದು, ಎಸ್ಪೆಷಲಿ ಹಿಪ್ ಜಾಯಿಂಟಲ್ಲಿ, ಮತ್ತೆ ಬೀಳೋದು. ಅದಕ್ಕೆ ನಾವು ಆಸ್ಟಿಯೋಪೊರೋಟಿಕ್ ಫ್ರ್ಯಾಕ್ಚರ್ಸ್ ಅಥವಾ ಪೆಥಾಲಜಿಕಲ್ ಫ್ರ್ಯಾಕ್ಚರ್ಸ್ ಅಂತ ಹೇಳ್ತೇವೆ.
ಸರ್, ಅದೇ ರೀತಿಗೆ ಸಾಮಾನ್ಯ ಜನರಲ್ಲಿ ಈ ದುರ್ಬಲ ಮೂಳೆಗಳಿಗೆ ಕಾರಣ ಏನು ಅಂತ, ಯಾವ ಕಾರಣಕ್ಕಾಗಿ ಹೀಗಾಗ್ತದೆ?
ಮೂಳೆಗಳು ದುರ್ಬಲ ಆಗಲಿಕ್ಕೆ ಕಾರಣ ಇನ್ಆಕ್ಟಿವಿಟಿ. ಯಾರು ಹೆಚ್ಚು ಆ್ಯಕ್ಟಿವಿಟಿ ಅಂದರೆ ನಡೆಯೋದಿಲ್ಲ, ಅಥವಾ ಯಾವಾಗಲೂ ಕೌಚ್ ಪೊಟೆಟೋಸ್ ಅಂತ ಹೇಳ್ತಾರೆ, ಯಾವಾಗಲೂ ಇಡೀ ದಿವಸ ನಡೆಯೋದೆಲ್ಲ ಆದಷ್ಟು ಕಮ್ಮಿ ಮಾಡಿ ವೆಹಿಕಲಲ್ಲೇ ಓಡಾಡೋದು, ಅಥವಾ ಏನಾದರೂ ಹ್ಯಾಬಿಟ್ಸ್ ಇರ್ತದೆ, ಸ್ಮೋಕಿಂಗ್ ಇರ್ಬೋದು, ನಾನು ಉದಾಹರಣೆ ಕೊಡೋದು, ಎಲ್ಲರಿಗಂತ ಹೇಳೋದಿಲ್ಲ, ಅದೇ ಡ್ರಿಂಕಿಂಗ್ ಹ್ಯಾಬಿಟ್ಸು, ಅಥವಾ ಈ ಟ್ರಾನ್ಸ್ ಫ್ಯಾಟ್ ಅಂತ ಹೇಳ್ತೇವೆ. ಈಗೆಲ್ಲ ಈ ಫಾಸ್ಟ್ ಫುಡ್ ಬಂದುಬಿಟ್ಟು ರೆಗ್ಯುಲರ್ ಊಟ, ಬ್ಯಾಲೆನ್ಸ್ ಡಯಟ್ ಬಿಟ್ಟು ಖಾಲಿ ಬರ್ಗರ್ ಇರಲಿ ಅಥವಾ ಪಿಜ್ಜಾಸ್ ಇಲ್ಲ ಅದನ್ನೇ ತಿನ್ಕೊಂಡಿರೋರಿಗೆ ಸರಿಯಾದ ಆಹಾರ ಅಂಶ ಸಿಗೋದಿಲ್ಲ. ಸೊ ಏನಾಗ್ತದೆ, ಅವರಿಗೆ ಬ್ಯಾಲೆನ್ಸ್ ಡಯಟ್ ಇಲ್ಲದೆ ಆಸ್ಟಿಯೋಪೊರೋಸಿಸ್ ಬೇಗ ಶುರು ಆಗ್ಬೋದು. ಈ ಏರೇಟೆಡ್ ಡ್ರಿಂಕ್ಸ್ ಹೇಳ್ತೇವೆ, ನಾನು ಬ್ರ್ಯಾಂಡ್ ನೇಮ್ಸ್ ತೆಗೆಯೋದಿಲ್ಲ, ಅದೇ ಈ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಅಂತ, ಅದರಲ್ಲಿ ತುಂಬ ಶುಗರಿನ ಅಂಶ ಇದ್ದು ಅದು ಸಹ ದೇಹಕ್ಕೆ ಒಳ್ಳೆಯದಲ್ಲ, ಎಲುಬುಗಳಿಗೆ ಒಳ್ಳೆಯದಲ್ಲ. ಅದಕ್ಕೋಸ್ಕರ ನಾವು ಹೇಳೋದಾದರೆ ಹೆಲ್ತಿ ಹ್ಯಾಬಿಟ್ಸ್ ಡೈಲಿ ನಾವು ಸಣ್ಣವರಿಗೆ ಪ್ಲೇ ಗ್ರೌಂಡಿಗೆ ಹೋಗಿ ಆಟ ಆಡಿ ಏನಾದರೂ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಿ ಅಂತ ನಾವು ಎನ್ಕರೇಜ್ ಮಾಡಬೇಕು. ಅವರನ್ನು ಒತ್ತಾಯ ಮಾಡಿದ್ರೂ ತೊಂದರೆ ಇಲ್ಲ. ಸಂಜೆ 5ರಿಂದ 7ವರೆಗೆ ಅವರು ಪ್ಲೇ ಗ್ರೌಂಡಲ್ಲಿ ಆ್ಯಕ್ಟಿವಿಟಿ ಮಾಡಬೇಕು. ಅವಾಗ ಏನಾಗ್ತದೆ, 35ರಿಂದ 40 ವಯಸ್ಸಿನವರೆಗೆ ಅವರು ಆ್ಯಕ್ಟಿವ್ ಉಳಿದ್ರೆ ಅಥವಾ ಆ್ಯಕ್ಟಿವ್ ಇದ್ದರೆ ಮುಂದೆ ಅವರಿಗೆ ತೊಂದರೆ ಬರೋದಾಗೆ ನೋಡ್ಕೊಳ್ತದೆ. ಸೊ ನಮ್ಮ ಒಂದು ಡೆಪಾಸಿಟ್ ಅಂತ ಹೇಳ್ಬೋದು, ಒಂದು ಸೇಫ್ ಡೆಪಾಸಿಟ್ ಅಂದರೆ 40 ವಯಸ್ಸು ತನಕ ನಾವು ಆ್ಯಕ್ಟಿವ್ ಆಗಿದ್ದರೆ ಮುಂದೆ ನಮ್ಮ ಆಸ್ಟಿಯೋಪೊರೋಟಿಕ್ ಆ್ಯಕ್ಟಿವಿಟಿ, ನಮ್ಮ ಬೋನ್ ಆ್ಯಕ್ಟಿವಿಟಿ ಸ್ಟ್ರಾಂಗ್ ಉಳಿತದೆ ಮತ್ತು ನಮಗೆ ಮುಂದೆ ತೊಂದರೆ ಆಗುವ ಅಥವಾ ಫ್ರ್ಯಾಕ್ಚರ್ ಆಗುವ ಚಾನ್ಸು ಕಮ್ಮಿ ಆಗ್ತದೆ.
ಡಾಕ್ಟರ್, ಈಗ ಅದೇ ರೀತಿ ಸಂಧಿವಾತ ಅಂದ್ರೆ ಏನು? ಈಗ ಸಂಧಿವಾತ ಇರುವಂತಹ ಮೂಳೆಗಳಲ್ಲಿ ಮತ್ತು ಆ ಸಂಧಿವಾತ ಇರುವಂತಹ ವ್ಯಕ್ತಿಗಳಲ್ಲಿ ನಾವು ಯಾವ ಬದಲಾವಣೆಗಳನ್ನ ನೋಡ್ಬೋದು ಅಂತ?
ಹೌದು, ಸಂಧಿವಾತದಲ್ಲಿ ಆ್ಯಕ್ಚುಲಿ ಮೇಯ್ನ್ಲಿ ಎರಡು ಟೈಪ್ ಉಂಟು. ಒಂದು ಇನ್ಫ್ಲಮೇಟ್ರಿ ಅಂತ ಹೇಳ್ತೇವೆ, ಅದರಲ್ಲಿ ಸಹ ಆಟೋ ಇಮ್ಯೂನ್ ಡಿಸಾರ್ಡರ್ಸ್ ಅಂತ ಹೇಳ್ತೇವೆ. ಸೊ ಅದಕ್ಕೆ ಒಂದು ಮೇನ್ ಉದಾಹರಣೆ ಅಂದರೆ ನಾವು ರುಮಟಾಯ್ಡ್ arthritis ಅಂತ ಹೇಳ್ತೇವೆ. ರುಮಟಾಯ್ಡ್ arthritis ಹೆಂಗಸರಲ್ಲಿ ಜಾಸ್ತಿ ಕಂಡು ಬರ್ತದೆ. ಸಾಧಾರಣ ಒಬ್ಬ ಗಂಡಸರಲ್ಲಿ ಕಂಡು ಬಂದರೆ 8ರಷ್ಟು ಜಾಸ್ತಿ ಹೆಂಗಸರಲ್ಲಿ ಕಂಡು ಬರ್ತದೆ. ಅದಕ್ಕೆ ರುಮಟಾಯ್ಡ್ arthritis ಅಂತ ಹೇಳೋದು. ಇದು ವೆಸ್ಟರ್ನ್ ಪಾಪ್ಯುಲೇಷನ್ ಜಾಸ್ತಿ ಉಂಟು, ಇಂಡಿಯಾದಲ್ಲಿ ಅಥವಾ ಏಷ್ಯನ್ ಪಾಪ್ಯುಲೇಷನಲ್ಲಿ ಸ್ವಲ್ಪ ಕಮ್ಮಿ ಉಂಟು. ಆದರೆ ಇತ್ತೀಚೆಗೆ ಇಲ್ಲಿ ಸಹ ನಾವು ಕಾಣ್ತಾ ಇದ್ದೇವೆ. ಅದು ಏನಾಗ್ತದೆ ಅಂದರೆ ಸಣ್ಣ ವಯಸ್ಸು 20-25 ವಯಸ್ಸಲ್ಲೇ ಶುರುವಾಗ್ತದೆ, ಮತ್ತು ಹೆಚ್ಚು ಕೈಗಳು ಗಂಟುಗಳಲ್ಲೇ ಶುರು ಆಗ್ತದೆ. ಈ ಹೇಳ್ತೇವೆ ನಕ್ಕಲ್ಸ್ ಅಂತ ಹೇಳ್ತೇವೆ, ಈ ಗಂಟುಗಳು ಮತ್ತು ಇನ್ನೂ ಎರಡು ಗಂಟುಗಳು ಉಂಟು ಬೆರಳಲ್ಲಿ, ಅದರಲ್ಲಿ ಹೆಚ್ಚು ಶುರು ಆಗ್ತದೆ. ಮತ್ತು ರಿಸ್ಟ್ ಜಾಯಿಂಟ್ಸ್ ಇದರಲ್ಲಿ ಇರ್ಬೋದು, ಎಲ್ಬೋಸಲ್ಲಿ ಇರ್ಬೋದು, ಶೋಲ್ಡರ್ ಜಾಯಿಂಟ್ಸಲ್ಲಿ ಮತ್ತು ನೀ ಜಾಯಿಂಟ್ಸಲ್ಲಿ. ಮತ್ತು ಅದರ ಲಕ್ಷಣ ಏನಂದರೆ ಶುರುವಾಗುವಾಗ ಹೆಚ್ಚು ಗೊತ್ತಾಗೋದಿಲ್ಲ, ಅದೇ ಒಂದು 2-3 ತಿಂಗಳಾಗುವಾಗ ಎರಡೂ ಕೈಯಲ್ಲಿ ಶುರು ಆಗ್ತದೆ, ಒಂದೇ ಕೈಯಲ್ಲಿ ಇರೋದು ಭಾಳ ಅಪರೂಪ. ಅದೇ ರೀತಿ ಎರಡೂ ರಿಸ್ಟ್ ಜಾಯಿಂಟು, ಎರಡೂ ಎಲ್ಬೋ ಜಾಯಿಂಟ್ ಅಥವಾ ಎರಡೂ ಸೈಡ್ ನೀ ಜಾಯಿಂಟಲ್ಲಿ ಶುರುವಾಗಿ ನೋವು ಮಾತ್ರ ಅಲ್ಲ, ಬಾವು ಶುರು ಆಗ್ತದೆ. ಬಾವು ಬಂದು ಕೆಂಪಾಗಿ ಗಂಟುಗಳು ಮೂಮೆಂಟು ಶುರು ನೋವಾಗಿ ಮೂಮೆಂಟ್ ಮಾಡೋದೇ ಕಷ್ಟ ಆಗ್ತದೆ. ಬೆಳಿಗ್ಗೆ ಎದ್ದಾಗ ಕೈ ಗಂಟೆಲ್ಲ ಸಾಧಾರಣ ಒಂದೆರಡು ಗಂಟೆ ಗಟ್ಟಿ ಇರ್ತದೆ. ಅದಕ್ಕೆ ಹೆಸರೇ ಮಾರ್ನಿಂಗ್ ಸ್ಟಿಫ್ನೆಸ್ ಆಫ್ ಜಾಯಿಂಟ್ಸ್ ಅಂತ. ಸೊ ಇದೇನಾಗ್ತದೆ, ನೀವು ಇದನ್ನು ಹೋಗಿ ತಪಾಸಣೆ ಮಾಡಿ ಇದಕ್ಕೆ ಕರೆಕ್ಟಾದ ಟ್ರೀಟ್ಮೆಂಟ್ ಆದಷ್ಟು ಬೇಗ ಶುರು ಮಾಡಿದಲ್ಲಿ ಇದು ಹೆಚ್ಚಾಗಲಿಕ್ಕೆ ನಾವು ಬಿಡಬಾರ್ದು. ಹೆಚ್ಚಾದಲ್ಲಿ ಏನಾಗ್ತದೆ, ಸಡನ್ನಾಗಿ ಆಗೋದಿಲ್ಲ, ಅದೇ ಒಂದು 4-5 ವರ್ಷ ಆಗುವಾಗ ಗಂಟುಗಳೆಲ್ಲ ಸವೆದೋಗ್ತದೆ. ಆ ಸವೆತ ಅನ್ಫಾರ್ಚುನೇಟ್ಲಿ ಸಣ್ಣ ವಯಸ್ಸಲ್ಲಿ ಆದರೆ ಪರ್ಮನೆಂಟ್ ಡ್ಯಾಮೇಜ್ ಆಗಿ ಅದು ಆ್ಯಂಕಲೋಸಿಸ್ ಹೇಳ್ತವೆ, ಜಾಯಿಂಟ್ಸ್ ಎಲ್ಲ ಸ್ಟಿಫ್ ಆಗಿ ಹೋಗ್ತದೆ. ಸೊ ಮತ್ತೆ ಅದಕ್ಕೆ ಟ್ಯಾಬ್ಲೆಟ್ಸ್ ಎಲ್ಲ ಏನು ಪರಿಹಾರ ಕೊಡೋದಿಲ್ಲ. ಅದಕ್ಕೆ ಯಾವುದೇ ನಮೂನೆ ಗಂಟುಗಳು ನೋವು ಇರಲಿ, ಸಂಧಿವಾತ ಅಂತ ನಾವು ಎಣಿಸಿದ್ದು ಸಹ ಅದನ್ನು ನೀವು ಆದಷ್ಟು ಬೇಗ ತಪಾಸಣೆ ಮಾಡಿಸಿ ಆದಷ್ಟು ಅದನ್ನು ಜಾಸ್ತಿ ಆಗದಾಗೆ ನೋಡ್ಕೊಳ್ಳೋದು ಮುಖ್ಯ. ವಯಸ್ಸಾದವರಲ್ಲಿ ಆಗುವ ಸಂಧಿ ತೊಂದರೆಗಳು ಅದಕ್ಕೆ ಹೆಸರು ಆಸ್ಟಿಯೋ arthritis ಅಂತ ಹೇಳ್ತೇವೆ. ಅದು ಹೇಗೆ ಅಂದರೆ ವಯಸ್ಸಾಗಿ ಬರುವಂಥದ್ದು. ಅದರಲ್ಲಿ ಸಹ ಎರಡು ಟೈಪ್ ಉಂಟು, ಒಂದು ಪ್ರೈಮರಿ ಅಂತ ಹೇಳ್ತೇವೆ, ಇನ್ನೊಂದು ಸೆಕೆಂಡ್ರಿ ಅಂತ ಹೇಳ್ತೇವೆ. ಪ್ರೈಮರಿ ಆಸ್ಟಿಯೋ arthritis ಅಂದರೆ ಸಾಧಾರಣ 60 ವಯಸ್ಸಿನ ನಂತರ ಬರುವಂಥ ತೊಂದರೆ. ಅದು ನಮ್ಮ ದೇಶದಲ್ಲಿ ಅಥವಾ ಈ ಸೌತ್ ಏಷ್ಯನ್ ಪಾಪ್ಯುಲೇಷನಲ್ಲಿ ಮೊಣಕಾಲು ಹೆಚ್ಚು ಎಫೆಕ್ಟ್ ಆಗ್ತದೆ. ಹಿಪ್ ಜಾಯಿಂಟ್ಸ್ ನಮ್ಮ ದೇಶದಲ್ಲಿ ಅಥವಾ ನಮ್ಮ ಪಾಪ್ಯುಲೇಷನಲ್ಲಿ ಫಾರ್ಚುನೇಟ್ಲಿ ಹೆಚ್ಚು ಇಲ್ಲ. ವೆಸ್ಟರ್ನ್ ಪಾಪ್ಯುಲೇಷನಲ್ಲಿ ಹಿಪ್ ಜಾಯಿಂಟ್ಸ್ ಎಫೆಕ್ಟ್ ಆಗೋದು ಜಾಸ್ತಿ. ಸೊ ಅದರಲ್ಲಿ ನಾನು ಹೇಳಿದಾಗೆ ಪ್ರೈಮರಿ ಆಸ್ಟಿಯೋಆರ್ಥ್ರೈಟಿಸ್ 60 ವಯಸ್ಸಿನ ನಂತರ ಬರುವಂಥದ್ದು. ಇತ್ತೀಚೆಗೆ ಸ್ವಲ್ಪ 50 ಅಥವಾ 55 ವರ್ಷಗಳಲ್ಲಿ ಸಹ ನಾವು ಕಂಡು ಬರ್ತಾ ಇದ್ದೇವೆ. ಅದರಲ್ಲಿ ಸೆಕೆಂಡರಿ ಆಸ್ಟಿಯೋಆರ್ಥ್ರೈಟಿಸ್ ಅಂತ ಉಂಟು, ಅದು ಸ್ವಲ್ಪ ಬೇಗ ಬರ್ಬೋದು, ಒಂದು 35-40ರಲ್ಲಿ ಬರ್ಬೋದು. ಅದು ಏನಾದರೂ ಹಿಂದೆ ತೊಂದರೆ ಇದ್ದಲ್ಲಿ, ಈ ಗಂಟಲ್ಲಿ ಏನಾದರೂ ಇನ್ಫೆಕ್ಷನ್ ಇದ್ದಿರ್ಬೋದು, ಅಥವಾ ಬಿದ್ದು ಫ್ರ್ಯಾಕ್ಚರ್ ಆಗುವಾಗ ಗಂಟು ಒಳಗೆ ಸಹ ಫ್ರ್ಯಾಕ್ಚರ್ ಆಗಿರ್ಬೋದು, ಅಥವಾ ನೀವು ಗೌಟ್ ಅಂತ ಕೇಳಿರ್ಬೋದು. ಗೌಟ್ ಅಂದರೆ ಈ ಯೂರಿಕ್ ಆ್ಯಸಿಡ್ ಅಂಶ ನಮ್ಮ ಬಾಡಿಯಲ್ಲಿ ಬ್ಲಡ್ಡಲ್ಲಿ ಹೆಚ್ಚಾಗಿ ಅದು ಗಂಟುಗಳಿಗೆ ಹೋಗಿ ಸೇರಿಕೊಳ್ತದೆ. ಅದು ಸಹ arthritis ಅಂದರೆ ಈ ಸಂಧಿ ತೊಂದರೆಗಳಿಗೆ ಪರಿಣಾಮ ಕಾರಣ ಆಗ್ತದೆ. ಸೊ ನಾವು ಡಯಟ್ ಅದರಲ್ಲಿ ಯೂರಿಕ್ ಆ್ಯಸಿಡ್ ಹೆಚ್ಚಾದಲ್ಲಿ ಗೌಟ್ ಅಂತ ಹೇಳ್ತೇವಲ್ಲ, ಅದು ಡಯಟ್ ಫಾಲೋ ಮಾಡೋದು ಮುಖ್ಯ. ಬೇರೆ ಸಂಧಿವಾತಗಳಲ್ಲಿ ನಾವು ಡಯಟ್ ಹೆಚ್ಚಾಗಿ ಏನು ಫೋಕಸ್ ಮಾಡೋದಿಲ್ಲ. ಅದೇ ಗೌಟ್ ಇದ್ದಲ್ಲಿ ಯೂರಿಕ್ ಆ್ಯಸಿಡ್ ಹೆಚ್ಚಿದ್ದವರಿಗೆ ನಾವು ಆದಷ್ಟು non vegetarian food, especially red meat ಅಂತ ಹೇಳ್ತೇವೆ. ರೆಡ್ ಮೀಟ್ ಅಂದರೆ ಮಟನ್ ಇರಲಿ ಅಥವಾ ಚಿಕನ್ ಇರಲಿ ಅಥವಾ ಬೀಫ್ ಇರಲಿ, ನಾನು ಉದಾಹರಣೆ ಕೊಡ್ತಾ ಇರೋದು. ಅದೇ ರೀತಿ ಯಾವುದೇ ನಾನ್ ವೆಜಿಟೇರಿಯನ್ ಫುಡ್ ಇರಲಿ, ಫಿಶ್ ಇರಲಿ, ಪ್ರಾನ್ಸ್, ಶ್ರಿಂಪ್ ಅಂತ ಹೇಳ್ತೇವೆ, ಈವನ್ ಎಗ್ಸ್, ಅದನ್ನೆಲ್ಲ ನಾವು ಆದಷ್ಟು ಕಮ್ಮಿ ಇಟ್ಟರೆ ಏನಾಗ್ತದೆ, ನಮ್ಮ ಬಾಡಿಯಲ್ಲಿ ಉತ್ಪತ್ತಿ ಆಗುವ ಯೂರಿಕ್ ಆ್ಯಸಿಡ್ ಅಂಶ ಕಮ್ಮಿ ಮಾಡ್ಬೋದು. ಮತ್ತು ಅದೇ ರೀತಿ ಡ್ರೈ ಫ್ರೂಟ್ಸ್, ವೆಜಿಟೇರಿಯನ್ಸ್ ಕೇಳ್ತಾರೆ, ವೆಜಿಟೇರಿಯನ್ಸ್ ಅವ್ರಿಗೆ ಏನು ತೊಂದರೆ ಇಲ್ವಾ ಅಂತ. ಯೂರಿಕ್ ಆ್ಯಸಿಡ್ ಕಮ್ಮಿ ಅದು ಹೆಚ್ಚಿದ್ದವರಿಗೆ ನಾನು ಹೇಳೋದು, ಡ್ರೈ ಫ್ರೂಟ್ಸ್ ಯಾವಾಗಲೂ ತಗೊಳ್ಳೋದು ಒಳ್ಳೆಯದಲ್ಲ. ಅದೇ ರೀತಿ ಈ ಸೊಪ್ಪಿನ ಆಹಾರ ಒಳ್ಳೆಯದು ಅಂತ ನಾವು ಡೈಲಿ ತಗೊಳ್ಳೋರು ಇದ್ದಾರೆ.
ಹ್ಮ್ ಹ್ಮ್
ಯೂರಿಕ್ ಆ್ಯಸಿಡ್ ತೊಂದರೆ ಅಥವಾ ಗೌಟ್ ಇದ್ದವರಿಗೆ ಡೈಲಿ ಸೊಪ್ಪು ತಿನ್ನೋದು ಒಳ್ಳೆಯದಲ್ಲ.
ಒಳ್ಳೇದಲ್ಲ. ಹ್ಮ್
ಅದೇ ರೀತಿ ಫ್ರೂಟ್ಸಲ್ಲಿ ಕಸ್ಟರ್ಡ್ ಆ್ಯಪಲ್, ಸೀತಾಫಲ ಅಥವಾ ರಾಮಫಲ ಉಂಟಲ್ಲ, ಅದು ಗೌಟ್ ಇದ್ದವರಿಗೆ ಒಳ್ಳೆಯದಲ್ಲ.
ಹ್ಮ್
ಉಳಿದ ಎಲ್ಲ ಫ್ರೂಟ್ಸ್ ತೊಂದರೆ ಇಲ್ಲ, ಬನಾನಾಸ್ ಅಂದರೆ ಬಾಳೆಹಣ್ಣು ಏನು ತೊಂದರೆ ಇಲ್ಲ, ಈ ಸಿಟ್ರಸ್ ಫ್ರೂಟ್ಸ್ ಆರೆಂಜ್ ಇರಲಿ, ಲೆಮನ್ನು ಅದೆಲ್ಲ ಏನೂ ತೊಂದರೆ ಇಲ್ಲ. ಸೊ ಫುಡ್ಡು ಮೇಯ್ನ್ಲಿ ಗೌಟ್ ಇದ್ದವರಿಗೆ ನಾವು ಪಥ್ಯ ಮಾಡಲಿಕ್ಕೆ ಹೇಳ್ತೇವೆ. ಬೇರೆ ಸಂಧಿ ತೊಂದರೆಗಳಿಗೆ ಫುಡ್ ಏನು ಹೆಚ್ಚು ಪಥ್ಯ ಮಾಡುವ ಅಗತ್ಯ ಇಲ್ಲ.
ಅಗತ್ಯ ಇಲ್ಲ ಸರ್.
ಹೌದು
ಈಗ ಅದೇ ರೀತಿ ಆಸ್ಟಿಯೋಪೊರೋಸಿಸ್ಗೆ ಏನಾದ್ರೂ ಉತ್ತಮ ಆಹಾರ ಪದ್ಧತಿ ಅಂತ ಇದೆಯಾ ಅಂತ?
ಹೌದು, ಖಂಡಿತ ನೀವು ಕೇಳೋದು ಸರಿ. ಆಸ್ಟಿಯೋಪೊರೋಸಿಸ್ಗೆ ಆಗದೇ ಇರುವಾಗೆ ನೋಡ್ಕೊಳ್ಳಿಕ್ಕೆ ಹಾಲು ಮತ್ತು ಹಾಲಿನ ಪದಾರ್ಥಗಳು ಅಂದರೆ ಮಿಲ್ಕ್ ಆ್ಯಂಡ್ ಮಿಲ್ಕ್ ಪ್ರಾಡಕ್ಟ್ಸ್ ಒಳ್ಳೆಯದು.
ಹ್ಮ್
ಹಾಲು ಯಾವುದೇ ರೀತಿಯಲ್ಲಿ ನಾವು ಸೇವಿಸ್ಬೋದು.
ಹ್ಮ್
ಅದೇ ರೀತಿ ಚೀಸ್ ಇರಲಿ ಅಥವಾ ಯೋಗಟ್ ಅಂತ ಹೇಳ್ತೇವೆ, ಹಾಗೆ ಬೇರೆ ಬೇರೆ ಮಿಲ್ಕ್ ಆ್ಯಂಡ್ ಮಿಲ್ಕ್ ಪ್ರಾಡಕ್ಟ್ಸ್ ಪ್ರತಿ ದಿವಸ ತಗೊಳ್ಳೋದು ಒಳ್ಳೆಯದು.
ಹ್ಮ್ ಒಳ್ಳೇದು. ಹ್ಮ್
ಅದರೊಟ್ಟಿಗೆ ಫಿಶ್ ಇರಲಿ, ಏನೋ ಎಗ್ಸ್ ಇರಲಿ, ಅದು ಸಹ ನಿಮಗೆ ವಿಟಮಿನ್ ಡಿ ಸಿಗ್ತದೆ. ಇನ್ನೊಂದೇನೆಂದರೆ ವಿಟಮಿನ್ ಡಿ ವೆಜಿಟೇರಿಯನ್ ಸೋರ್ಸು ಇಲ್ಲ, ಅದು ನಾವು ಒಪ್ಕೊಳ್ಬೇಕು ಅಥವಾ ಅಕ್ಸೆಪ್ಟ್ ಮಾಡಬೇಕಾಗ್ತದೆ.
ಹ್ಮ್
ಸೊ ವೆಜಿಟೇರಿಯನ್ಸಿಗೆ ನಾವು ಕ್ಯಾಪ್ಸೂಲ್ ಮುಖಾಂತರ ವಿಟಮಿನ್ ಡಿ ಸಪ್ಲಿಮೆಂಟ್ಸನ್ನು ಕೊಡಬೇಕಾಗ್ತದೆ.
ಹ್ಮ್
ಇನ್ನೊಂದು, ಕೆಲವರು ಎನಿಸ್ತಾರೆ ಬಿಸಿಲಲ್ಲಿ ಕೂತೆ ವಿಟಮಿನ್ ಡಿ ಸಿಗ್ತದಂತ. ಆ್ಯಕ್ಚುಲಿ ಅದು ಸರಿಯಲ್ಲ. ಬಿಸಿಲಿಂದ ನಮಗೆ ಖಂಡಿತ ಒಳ್ಳೆಯದುಂಟು. ನಾವು ಸೇವಿಸುವ ವಿಟಮಿನ್ ಡಿ ಆಹಾರದಲ್ಲಿರಲಿ ಕ್ಯಾಪ್ಸೂಲಲ್ಲಿರಲಿ, ಅದನ್ನು ಒಂದು ಆ್ಯಕ್ಟಿವ್ ಫಾರ್ಮ್ ಆಗಿ ಕನ್ವರ್ಟ್ ಮಾಡೋದು ಬಿಸಿಲು. ಬಿಸಿಲಲ್ಲಿರುವ ಅಲ್ಟ್ರಾವೈಲೆಟ್ ರೇಸ್ ಅಂತ ಹೇಳ್ತೇವಲ್ಲ, ಅದು ಸಹಾಯದಿಂದ ನಮ್ಮಲ್ಲಿ ಚರ್ಮ ಸ್ವಲ್ಪ ಎಕ್ಸ್ಪೋಸ್ ಆಗಿರಬೇಕು ಬಿಸಿಲಿಗೆ.
ಹ್ಮ್
ಕಡಿಮೆ ಅಂದರೆ ಒಂದು 30ರಿಂದ 45 ನಿಮಿಷ ನಾವು ಬಿಸಿಲಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದರೆ ಖಂಡಿತ ನಾವು ಆರೋಗ್ಯವಾಗಿರ್ತೇವೆ. ವಿಟಮಿನ್ ಡಿ ಉತ್ಪತ್ತಿ ಬಾಡಿಯಲ್ಲಿ ಹೆಚ್ಚಾಗ್ತದೆ, ನಮ್ಮ ಬೋನ್ಸ್ ಮತ್ತು ಜಾಯಿಂಟ್ಸ್ ಎಲ್ಲ ಒಳ್ಳೆಯ ಆರೋಗ್ಯದಲ್ಲಿ ಇರ್ತದೆ.
ಅದೇ ರೀತಿ ಈಗ ಈ ಸಂಧಿವಾತದ ಆರಂಭಿಕ ಹಂತಗಳಲ್ಲಿ ಸ್ನಾಯುಗಳ ಮತ್ತು ಸಂಧಿವಾತದ ಅದರ ಕೀಲುಗಳನ್ನು ಬಲಪಡಿಸ್ಲಿಕ್ಕೋಸ್ಕರ ಏನಾದ್ರೂ ವ್ಯಾಯಾಮಗಳಿದೆಯಾ ಅಂತ?
ಖಂಡಿತ ವ್ಯಾಯಾಮಗಳು ನಾವು ಆದಷ್ಟು ಅವರಿಗೆ ಎನ್ಕರೇಜ್ ಮಾಡ್ತೇವೆ, ಹೇಳಿಕೊಡ್ತೇವೆ. ಫಿಸಿಯೋಥೆರಪಿಸ್ಟ್ ಅವರ ಸಹಾಯದಿಂದ ಅವರಿಗೆ ನಾವು ಎಕ್ಸಸೈಸ್ ತೋರಿಸಿಕೊಡ್ತೇವೆ.
ಹ್ಮ್
ಅವರ ಫಿಸಿಯೋಥೆರಪಿಸ್ಟ್ ಅವರ ಎದುರಲ್ಲಿ, ಅಂದರೆ ಅಂಡರ್ ಸೂಪರ್ವಿಷನ್ ಅವರಿಗೆ ಎಕ್ಸಸೈಸ್ ಮಾಡಿಸ್ತೇವೆ.
ಹ್ಮ್ ಹ್ಮ್
ಇನ್ಫ್ಯಾಕ್ಟ್ ನಾವು ಒಂದೆರಡು ದಿವಸ ಅಲ್ಲ, ಕೆಲವು ದಿವಸ ಅವರನ್ನು ಆಸ್ಪತ್ರೆಗೆ ಕರೆದು ಅವರಿಗೆ ಎಕ್ಸಸೈಸ್ ಎಷ್ಟು ಮಾಡಬೇಕು, ಹೇಗೆ ಮಾಡಬೇಕು, ಅಥವಾ ದಿವಸಕ್ಕೆ ಎಷ್ಟು ಸಲ ಮಾಡಬೇಕು, ಅದೆಲ್ಲ ಅವರಿಗೆ ತೋರಿಸಿ ಕೊಡ್ತೇವೆ. ಸೊ ಏನಾಗ್ತದೆ, ಅವರಿಗೆ ಆ ಎಕ್ಸಸೈಸಲ್ಲಿ ತುಂಬ ಬೆನಿಫಿಟ್ ಉಂಟು. ಮತ್ತು ಎಕ್ಸಸೈಸಿನ ಬೆನಿಫಿಟ್ ಟ್ಯಾಬ್ಲೆಟಲ್ಲಿ ಸಿಗೋದಿಲ್ಲ. ಸೊ ಖಂಡಿತ exercises are very very essential and very important for rehabilitation ಅಂತ ಹೇಳ್ತೇವೆ. ಈವನ್ ಆಪ್ರೇಷನ್ ಆದಮೇಲೆ ಸಹ ಎಕ್ಸಸೈಸಸ್ ಬೇಕು. ಈವನ್ ಡೈಲಿ ಲೈಫಲ್ಲಿ ನಾವು ಎಲ್ಲರೂ ಕಡಿಮೆ ಅಂದರೆ 30 ಮಿನಿಟ್, 30 ನಿಮಿಷ ನಡಿಬೇಕು ಎಲ್ಲರೂ, ಯಾವುದೇ ವಯಸ್ಸಲ್ಲಿ. ವಯಸ್ಸಾದವರು ಇನ್ಫ್ಯಾಕ್ಟ್ ನಮ್ಮ ಸಣ್ಣವ್ರಿಗಿಂತ ಹೆಚ್ಚು ನಡೀತಾರೆ. ನಿಮಗೆ ಆಶ್ಚರ್ಯ ಆಗ್ಬೋದು, ನಮ್ಮದೊಂದು 300 ಕಿಲೋಮೀಟ್ರದ್ದು ಒಂದು ವಾಕಥಾನ್ ಇತ್ತು 2 ದಿವಸದಲ್ಲಿ.
ಹ್ಮ್ ಹ್ಮ್
ಅದರಲ್ಲಿ ವಯಸ್ಸಾದವರೇ ಕಂಪ್ಲೀಟ್ ಮಾಡಿದ್ದು, ಸಣ್ಣವರಿಗೆ ಆಗಲಿಲ್ಲ ಕಂಪ್ಲೀಟ್ ಮಾಡಲಿಕ್ಕೆ.
ಹ್ಮ್ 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 ಹ್ಮ್.
ಹೌದು, ಹೇಳಿ.
ಸರ್, ಈಗ ಅದೇ ರೀತಿ ಸಂಧಿವಾತದ ಕೀಲುಗಳ ಹಂತಗಳು ಅಂತ ಯಾವ್ದಾದ್ರು ಇದೆಯಾ? ಅದಕ್ಕೆ ಯಾವ ರೀತಿ ಟ್ರೀಟ್ಮೆಂಟ್ಗಳ ಆಯ್ಕೆಗಳಿದೆ? ಎಲ್ಲಾ ಸಂಧಿವಾತಗಳಿಗೆ ಅಥವಾ ಎಲ್ಲಾ ಹಂತಗಳಿಗೆ ಕೂಡ ಸರ್ಜರಿ ಅಗತ್ಯವಾಗಿ ಬೇಕಾಗ್ತದ?
ಆ್ಯಕ್ಚುಲಿ ಖಂಡಿತ ಸರ್ಜರಿ ಎಲ್ಲ ಸ್ಟೇಜ್ ಅಂತ ಹೇಳ್ತಾರೆ, ಅದರಲ್ಲಿ ಅಗತ್ಯ ಇಲ್ಲ.
ಹ್ಮ್ ಹ್ಮ್
Early stage, stage 1 and 2 ಉಂಟು, ಅದರಲ್ಲಿ ಯಾವ ನಮೂನೆ ಸರ್ಜರಿ ಸಹ ಅಗತ್ಯ ಇಲ್ಲ.
ಹ್ಮ್ ಹ್ಮ್
ಅದರಲ್ಲಿ ಬೇಕಾಗಿರೋದು life style modification, diet management, exercise therapy ಮತ್ತು ಅಗತ್ಯ ಇದ್ದಲ್ಲಿ ಮೆಡಿಸಿನ್ಸ್.
ಹ್ಮ್ Hmm
ಸೊ ಅದು ಸ್ಟೇಜ್ 1 and 2. Stage 3 ಬರುವಾಗ ಕೆಲವೊಮ್ಮೆ ಅಗತ್ಯ ಇದ್ದಾಗ ಇಂಜೆಕ್ಷನ್, ಜಾಯಿಂಟ್ಗೆ ಇಂಜೆಕ್ಷನ್ ಕೊಡುವಂಥ ಕ್ರಮಗಳು ಉಂಟು. ಲಾಸ್ಟ್ ಸ್ಟೇಜ್, ಸ್ಟೇಜ್ 4 ಅಂತ ಹೇಳ್ತೇವೆ, ಅದರಲ್ಲಿ ಮಾತ್ರ ಸರ್ಜರಿ ಬೇಕಾಗ್ಬೋದು. ಅದು ಸಹ ಇಮ್ಮಿಡಿಯೇಟ್ಲಿ ನಾವು ಹೋಗಿ ಮೇಜರ್ ಸರ್ಜರಿ ಮಾಡೋದಿಲ್ಲ. ಆರ್ಥ್ರೋಸ್ಕೋಪಿಕ್ ಜಾಯಿಂಟ್ ಲವಾಜ್ ಅಂತ ಮಾಡ್ತೇವೆ. ಆವಾಗ ಏನಾಗ್ತದೆ, ಜಾಯಿಂಟ್ ಕ್ಲೀನ್ ಮಾಡಿ ಸಾಧಾರಣ ಒಂದೆರಡು ವರ್ಷ ಅವರು ಆರಾಮಾಗಿರ್ತಾರೆ.
ಹ್ಮ್
ಫೈನಲ್ ಸ್ಟೇಜ್, ಅಡ್ವಾನ್ಸ್ ಸ್ಟೇಜಲ್ಲಿ ಮಾತ್ರ ಹಿಪ್ ಜಾಯಿಂಟ್ ಇರಲಿ ಅಥವಾ ನೀ ಜಾಯಿಂಟ್ ಇರಲಿ, ಅದಕ್ಕೆ ಜಾಯಿಂಟ್ ರಿಪ್ಲೇಸ್ಮೆಂಟ್ ಅಥವಾ ಟೋಟಲ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಬೇಕಾಗ್ತದೆ. ಸೊ ನಾನು ಹೇಳೋದಾದರೆ ಸ್ಟೇಜ್ 1, 2 ಆ್ಯಂಡ್ 3ಗೆ ಸರ್ಜರಿ ಬೇಡ. Only for stage 4 advanced arthritis, more than 90% ಅಥವಾ ಅಟ್ಲೀಸ್ಟ್ 75-80% ಜಾಯಿಂಟ್ ಸವೆದೋದಾಗ ಅವರ ಆ್ಯಕ್ಟಿವಿಟಿ ತುಂಬ ಕಡಿಮೆ ಆಗಿದೆ, ನೋವುಂಟು, ಹೆಚ್ಚು ನಿಲ್ಲಿಕ್ಕಾಗೋದಿಲ್ಲ, ಮನೆಯಿಂದ ಹೊರಗೆ ಹೋಗೋದು ಕಷ್ಟ, ಅಥವಾ ಯಾರ ಸಹಾಯದಿಂದ ಮಾತ್ರ ಹೊರಗೆ ಹೋಗಲಿಕ್ಕೆ ಅವರಿಗೆ ಇಲ್ಲದ ಧೈರ್ಯವೇ ಇಲ್ಲ, ಆವಾಗ ನಾವು ಸರ್ಜರಿ ಮಾಡಬೇಕಾಗ್ತದೆ.
ಓಕೆ. ಸರ್, ಈಗ ಅದೇ ರೀತಿ ದುರ್ಬಲತೆಯ ಮುರಿತ ಯಾವುದು ಅಥವಾ ಮುರಿತವನ್ನು ತಡೆಗಟ್ಟಲಿಕ್ಕೆ ಕ್ರಮಗಳೇನಾದ್ರೂ ಇದೆಯಾ ಅಂತ?
ಹೌದು, ದುರ್ಬಲದ ಇದು ಮೂಳೆ ಮುರಿತ ಏನಂದರೆ ಅದಕ್ಕೆ ನಾವು ಆಸ್ಟಿಯೋಪೊರೋಟಿಕ್ ಫ್ರ್ಯಾಕ್ಚರ್ ಅಥವಾ ಫ್ರೆಜಿಲಿಟಿ ಫ್ರ್ಯಾಕ್ಚರ್ಸ್ ಅಥವಾ ಪೆಥಾಲಜಿಕಲ್ ಫ್ರ್ಯಾಕ್ಚರ್ಸ್ ಅಂತ ಹೇಳ್ತೇವೆ.
ಹ್ಮ್ ಹ್ಮ್ ಹ್ಮ್
ಇದೇನಾಗ್ತದೆ ಅಂದರೆ ನಾವು 50 ವಯಸ್ಸಿಂದಲೇ ಹೆಂಗಸರಿಗೆ ನಾವು ಕ್ಯಾಲ್ಶಿಯಂ, ವಿಟಮಿನ್ ಡಿ ಆ್ಯಕ್ಟಿವಿಟಿ ಎಲ್ಲ ಮಾಡಿ, ವಾಕಿಂಗ್ ಮಾಡಿ, ಬಿಸಿಲಲ್ಲಿ ಎಕ್ಸ್ಪೋಜರ್ ಎಲ್ಲ ಮಾಡಿದರೆ ಸಾಧಾರಣ 50, 60 ಅಥವಾ 65 ಆಗುವಾಗ ಅವರಿಗೆ ಫ್ರ್ಯಾಕ್ಚರ್ಸ್ ಆಗುವ ಸಂದರ್ಭ ಕಮ್ಮಿ ಆಗ್ತದೆ. ಇಲ್ಲದಿದ್ದರೆ ಏನಾಗ್ತದೆ, ಸ್ವಲ್ಪ ಬಿದ್ದಾಗ ಕೈ ಕೊಡ್ತೇವೆ ಸಪೋರ್ಟಿಗೋಸ್ಕರ, ಅಲ್ಲಿ ಕೈ ಮುರಿತ ಆಗ್ತದೆ. ಸೊಂಟದಲ್ಲಿ ಫ್ರ್ಯಾಕ್ಚರ್ಸ್ ತನ್ನಷ್ಟಿಗೆ ತಾನಾಗ್ತದೆ, ಬಿದ್ದ ಆಗೋದಲ್ಲ. ಅದಕ್ಕೆ ಹೇಳೋದು ವರ್ಟಿಬ್ರಲ್ ಆಸ್ಟಿಯೋಪೊರೋಟಿಕ್ ಫ್ರ್ಯಾಕ್ಚರ್ಸ್ ಅಂತ. ಅದನ್ನು ನಾವು ತಡೆಗಟ್ಟಬೇಕು, ಅದು ಮುಖ್ಯ. Prevention of fractures is the main ಉದ್ದೇಶ, ಫ್ರ್ಯಾಕ್ಚರ್ ಆಗದೇ ಇರುವಾಗೆ ನೋಡ್ಕೊಳ್ಳೋದು. ಸೊ ನಾನು ಇದುವರೆಗೆ ಹೇಳಿದ ಎಲ್ಲ ಏನು ಆ್ಯಕ್ಟಿವಿಟಿ ಅಂದರೆ ವಾಕಿಂಗ್ ಇರಲಿ ಅಥವಾ ಮೆಡಿಸಿನ್ಸು, ಕ್ಯಾಲ್ಶಿಯಮ್ ಎಲ್ಲ ತೊಗೊಂಡು ಆ್ಯಕ್ಟಿವ್ ಇದ್ದವರಿಗೆ ಫ್ರ್ಯಾಕ್ಚರ್ಸ್ ಆಗೋ ಚಾನ್ಸ್ ಕಮ್ಮಿ. 70 ವಯಸ್ಸಾಗುವಾಗ ಹಿಂದೆ ಯಾರಾದರೂ ಆ್ಯಕ್ಟಿವ್ ಇಲ್ಲದಿದ್ದವರಿಗೆ ಫ್ರ್ಯಾಕ್ಚರ್ ಆಗುವ ಚಾನ್ಸ್ ಜಾಸ್ತಿ. ಅದಕ್ಕೆ ನಾವು ಸಣ್ಣ ಪ್ರಾಯದಿಂದ ಆ್ಯಕ್ಟಿವಿಟಿ ಇರಲಿಕ್ಕೆ, ಕ್ಯಾಲ್ಶಿಯಂ ಸಪ್ಲಿಮೆಂಟ್ಸ್ ಇರಲಿಕ್ಕೆ ಹೇಳ್ತೇವೆ.
ಸರ್, ಈಗ ಅದೇ ರೀತಿ ಈ ಮೂಳೆ ಮುರಿತವನ್ನು ತಡೆಗಟ್ಟುವುದು ಯಾಕೆ ಮುಖ್ಯ ಆಗ್ತದೆ, ಅದರಿಂದ ಆಗುವಂತ ತೊಂದರೆಗಳೇನು ಅನ್ನೋದು?
ಹೌದು, ಏನಾಗ್ತದೆ ಅಂದರೆ ಸ್ಲೋಲಿ ಅವರಿಗೆ ಈ ಮೂಳೆ ಮುರಿತ ಸ್ಪೈನಲ್ಲಿ ಆಗುವಂಥ ಫ್ರ್ಯಾಕ್ಚರ್ಸ್ ಸ್ಟಾರ್ಟ್ ಆದಾಗ ಅವರು ಹೀಗೆ ಆಗ್ತಾರೆ. ನಾವು ಪಾಸ್ಚರ್ ಹೇಳ್ತೇವೆ. ಹಿಂದೆ ಅವರ ಹೈಟು ಸಾಧಾರಣ 6 ಫೀಟ್ ಇದ್ದರೆ ವಯಸ್ಸಾದಾಗ ಈ ಸ್ಪೈನಲ್ಲಿ ಬ್ಯಾಕ್ ಬೋನಲ್ಲೆಲ್ಲ ಫ್ರ್ಯಾಕ್ಚರ್ ಆದರೆ ಬ್ಯಾಕ್ ಬೋನ್ ಹೀಗೆ ಬೆಂಡ್ ಆಗ್ತದೆ. ಅವರ ಕ್ವಾಲಿಟಿ ಆಫ್ ಲೈಫ್ ಸಫರ್ ಆಗ್ತದೆ. ಅವರು ಹೆಚ್ಚು ಹೊತ್ತು ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ, ನಿಲ್ಲಿಕ್ಕೆ ಆಗೋದಿಲ್ಲ. ಅವರಿಗೆ ಅವರಲ್ಲಿಯೇ ಕಾನ್ಫಿಡೆನ್ಸ್ ಕಮ್ಮಿ ಆಗ್ತಾ ಹೋಗ್ತದೆ, ಡಿಪ್ರೆಷನಲ್ಲಿ ಹೋಗ್ತಾರೆ. ಎಷ್ಟೋ ಸಲ ಅವರು ಮನೆಯಿಂದ ಹೊರಗೆ ಬರೋದಿಲ್ಲ, ಯಾಕಂದರೆ ಅವರು ಹಿಂದೆ ಸ್ಮಾರ್ಟ್ ಇದ್ದವರು, ಎತ್ತರ ಇದ್ದವರು ಈಗ ಹೀಗೆ ಆಗಿದ್ದಾರೆ. ಸೊ ಅವರಿಗೆ ಅವರದ್ದೇ ಒಂದು ಇಮೇಜ್ ಕಮ್ಮಿ ಆಗ್ತಾ ಹೋಗ್ತದೆ. ಸೊ ನಾವು ಅವರಿಗೆ ಇವನ್ ಮೆಂಟಲ್ ಒಂದು ಏನು ಸಪೋರ್ಟ್ ಕೊಡಬೇಕು, ಸೈಕಲಾಜಿಕಲ್ ಸಪೋರ್ಟ್ ಕೊಡಬೇಕು. ಏನಾಗೋದಿಲ್ಲ, ಹೆದರಬೇಡಿ, ನಿಮಗೆ ಇನ್ನೂ ಫ್ರ್ಯಾಕ್ಚರ್ ಆಗದೇ ಇರುವಾಗೆ ನಾವು ನೋಡ್ಕೊಳ್ತೇವೆ ಅಂತ ಧೈರ್ಯ ಕೊಟ್ಟರೆ ಡೆಫಿನೆಟ್ಲಿ ಅವರು ಇಂಡಿಪೆಂಡೆಂಟ್ ಆಗಿ ಆ್ಯಕ್ಟಿವ್ ಆಗಿ ಪುನಃ ಅವರು ಸೊಸೈಟಿಯಲ್ಲಿ ಇಂಡಿಪೆಂಡೆಂಟ್ ಆಗಿ ಆ್ಯಕ್ಟಿವ್ ಆಗಿ ಇರಲಿಕ್ಕೆ ಸಾಧ್ಯತೆ ಉಂಟು.
ಸಾಧ್ಯ.
ಹೌದು
ಸರ್, ಈಗ ಅದೇ ರೀತಿ ವೃದ್ಧಾಪ್ಯ ರೋಗಿಗಳ ಘನತೆ ಮತ್ತು ಮಾನಸಿಕ ಆರೋಗ್ಯವನ್ನು ಹೇಗೆ ಸುಧಾರಿಸುವಂಥದ್ದು, ಅದೇ ರೀತಿ ವಿಶೇಷವಾಗಿ ಅವರು ದೈನಂದಿನ ಚಟುವಟಿಕೆಗಳಿಗೆ ಅವಲಂಬಿತರಾಗಿದ್ರೆ ಹೇಗೆ ಅನ್ನುವಂಥದ್ದು?
ಹೌದು, ನಾವು ಇದಕ್ಕೆ ಗ್ರೂಪ್ ಕೌನ್ಸಿಲಿಂಗ್ ಅಂತ ಹೇಳ್ತೇವೆ.
ಹ್ಮ್
ಈಗ ಕೆಲವರು ಇವತ್ತೇ ಬೆಳಿಗ್ಗೆ ನಮ್ಮ ಕಣಚೂರು ಆಸ್ಪತ್ರೆಯಲ್ಲಿ ಒಬ್ಬರು 65 ವಯಸ್ಸಿನವರು ರಾಮಚಂದ್ರ ಅಂತ, ಅವರು ಈ ವಯಸ್ಸಿನಲ್ಲಿ ಸಹ ಮ್ಯಾರಥಾನ್ ಓಡ್ತಾರೆ.
ಹ್ಮ್ ಹ್ಮ್
ಸೊ ಅವರಿಗೆ ನಾವು ಕರ್ತಂದು ಎಲ್ಲ ಎದುರು ಅವರಿಗೆ ಸನ್ಮಾನ ಮಾಡಿದ್ದು. ಆವಾಗ ಅಲ್ಲಿ ಬೇರೆಯವರು ಅವರ ವಯಸ್ಸಿನವರು ಇದ್ದವರಿಗೆ ಅವರನ್ನು ನೋಡಿ ಒಂದು ಸ್ಫೂರ್ತಿ ಬಂತು, ಓ ಅವರು ರಾಮಚಂದ್ರ ಅವರು ಈ ವಯಸ್ಸಿನಲ್ಲಿ ಓಡ್ತಾರೆ, ಅದು ನಾವು ಅಟ್ಲೀಸ್ಟ್ ವಾಕ್ ಮಾಡಬೇಕು. ಹಾಗೆ ಗ್ರೂಪ್ ಕೌನ್ಸಿಲಿಂಗ್ ಅಂತ ಬೇರೆ ಎಲ್ಲ ಅವರು ಒಟ್ಟಿಗೆ ಸೇರುವಾಗ ಬೇರೆಯವರು ನೋಡಿ ಅವರಿಗೆ ಸಹ ಒಂದು ಆ್ಯಕ್ಟಿವ್ ಆಗಿರ್ಬೇಕಂತ ಮನಸ್ಸು ಬರ್ತದೆ.
ಹ್ಮ್
ಮತ್ತು ಕೆಲವು ವಿಡಿಯೋಸ್ ಎಲ್ಲ ತೋರಿಸಿ ನಾವು ಅವ್ರಿಗೆ ತೋರಿಸ್ತೇವೆ. ಈಗ ವೆಸ್ಟರ್ನ್ ಪಾಪ್ಯುಲೇಷನ್ ಎಷ್ಟು ಆ್ಯಕ್ಟಿವ್ ಇರ್ತಾರೆ, ವಯಸ್ಸಾದವರು ಸೈಕ್ಲಿಂಗ್ ಮಾಡ್ತಾರೆ, ಸ್ಕೀಯಿಂಗ್ ಮಾಡ್ತಾರೆ, ಮೌಂಟೇನಿಯರಿಂಗ್, ಟ್ರೆಕ್ಕಿಂಗ್ ಎಲ್ಲ ಮಾಡ್ತಾರೆ, ಸ್ವಿಮ್ಮಿಂಗ್ ಮಾಡ್ತಾರೆ. ಸೊ ಫಾರ್ ಎಕ್ಸಾಂಪಲ್ ಸ್ವಿಮ್ಮಿಂಗ್ ಈಜುವುದುಂಟಲ್ಲ, ಅವ್ರು ನೋವಿದ್ದವರು ಸಹ ನೀರಲ್ಲಿ ಇಳಿದಾಗ ನೋವೆಲ್ಲ ಕಮ್ಮಿ ಆಗ್ತದೆ. ಆ ನಮೂನೆ ಆ್ಯಕ್ಟಿವಿಟೀಸ್ ಬೇಕಾದರೆ ಅವರು ಮಾಡಿಫೈ ಮಾಡಿಕೊಂಡು ಮಾಡ್ಬೋದು.
ಸರ್, ಈಗ ನೀವು ಆಗ್ಲೇ ಹೇಳ್ದಾಗೆ ಕೊನೆಯದಾಗಿ ನಾನು ಕೇಳುವುದೇನೆಂದ್ರೆ, ಈಗ ನೀವಾಗ್ಲೇ ಒಂದ್ಸಲ ಹೇಳಿದ್ರಿ ಆರೋಗ್ಯವನ್ನ ಅಂದ್ರೆ ಮೂಳೆಯ ಆರೋಗ್ಯವನ್ನು ಕಾಪಾಡಬೇಕು ಅಂತ ಹೇಳಿದ್ರೆ ಆಕ್ಟಿವ್ ಆಗಿರ್ಬೇಕು, ವಾಕಿಂಗ್ ಮಾಡ್ಬೇಕು ಅಥವಾ ಎಕ್ಸರ್ಸೈಸ್ ಮಾಡ್ಬೇಕು ಅನ್ನುವಂಥದ್ದು. ಈಗ ಈಗಿನ ಯುವಜನತೆ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಕುತ್ಕೊಂಡು ಕೆಲಸ ಮಾಡುವಂಥದ್ದು, ಬ್ಯುಸಿ ಲೈಫಲ್ಲಿ ಇರುವಂಥದ್ದು, ಅಂತವರಿಗೆ ನೀವ್ ಏನ್ ಹೇಳ್ತೀರಾ?
ಹೌದು
ಅವರ ಒಂದು ಮೂಳೆ ಅಥವಾ ಕೀಲುಗಳ ಆರೋಗ್ಯವನ್ನು ಯಾವ ರೀತಿ ಕಾಪಾಡ್ಬೇಕು ಅಂತ ಏನ್ ಸಲಹೆ ಕೊಡ್ತೀರಾ?
ಹೌದು, ಹೆಚ್ಚಿನವರು ನಮ್ಮ ಕ್ಲಿನಿಕ್ಕಿಗೆ ಬಂದಾಗ ಹೇಳೋದೇನೆಂದರೆ ನನಗೆ ಟೈಮ್ ಇಲ್ಲ ಅಂತ. ನನಗೆ ಟೈಮ್ ಇಲ್ಲ. ನಾನು ಹೇಳಿದೆ, ನೀವು ಈಗ ನಿಮಗೆ ಟೈಮ್ ಇಲ್ಲ ಅಂತ ನೀವು ಟೈಮ್ ಮಾಡ್ಕೊಳ್ಳೋದಿದ್ರೆ ನಿಮಗೆ ನಾಳೆ ಅಂದರೆ ಒಂದು 50 ಅಥವಾ 60 ವಯಸ್ಸಾದಾಗ ನೀವು ಪಶ್ಚಾತ್ತಾಪ ಪಡುವಂಥ ಪರಿಸ್ಥಿತಿ ಬರಬಾರ್ದು. ಅದಕ್ಕೆ ನಾನು ಎಲ್ರಿಗೂ ಹೇಳೋದೇನೆಂದರೆ, ನೀವು ಬೆಳಿಗ್ಗೆ ಅರ್ಧ ಮುಕ್ಕಾಲು ಗಂಟೆ ನೀವು ಈ ಎಕ್ಸಸೈಸಿಗೋಸ್ಕರ ರಿಸರ್ವ್ ಮಾಡಿ ಇಟ್ಕೊಳ್ಬೇಕು. ಯಾಕೆ ಬೆಳಿಗ್ಗೆ ಮಾಡಲಿಕ್ಕೆ ಹೇಳೋದಂದರೆ, ಬೆಳಿಗ್ಗೆ ನೀವು ಒಂದು ರೆಗ್ಯುಲರಾಗಿ ಮಾಡುವ ಚಾನ್ಸ್ ಹೆಚ್ಚು. ಸಂಜೆ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಕೆಲಸದ ಒತ್ತಡ ಇರ್ತದೆ, ಕೆಲಸದಿಂದ ಬರುವಾಗ ಸುಸ್ತಾಗಿರ್ತದೆ, ಟಯರ್ಡ್ ಆಗಿರ್ತದೆ, ಏನಾದರೂ ಒಂದು ಫಂಕ್ಷನ್ ಬರ್ಬೋದು, ನಿಮಗೆ ಯಾರಾದರೂ ವಿಸಿಟರ್ಸ್ ಬರ್ಬೋದು. ಸೊ ಬೆಳಿಗ್ಗೆ ಒಂದು 45 minutes 1 hour ಎಲ್ಲರೂ ಪ್ಲೇ ಗ್ರೌಂಡಿಗಿರಲಿ, ರೋಡಲ್ಲಿ ರೋಡ್ ಸೈಡ್ ವಾಕಿಂಗ್ ಅದು ಮಾಡಿ, ಸ್ವಲ್ಪ ಒಂದು ದಿವಸ ವಾಕಿಂಗ್ ಮಾಡಿ, ಇನ್ನೊಂದು ದಿವಸ ಎಕ್ಸಸೈಸಸ್ ಮಾಡಿ. ಬೇಕಿದ್ದರೆ ವಾರಕ್ಕೆ ಒಂದು ದಿವಸ ಸಂಡೇ ರಜೆ ಇಡಿ, ತೊಂದರೆ ಇಲ್ಲ. ಕೆಲವರು ಇದ್ದಾರೆ ಸಂಡೇ ಹೆಚ್ಚು ಮಾಡ್ತಾರೆ, ಯಾಕೆ ಆ ದಿವಸ ಆಫೀಸಿಗೆ ಹೋಗ್ಲಿಕ್ಕೆ ಇರೋದಿಲ್ಲ, ಫ್ರೀ ಇರ್ತಾರೆ ಅಂತ ಆ ದಿವಸ ಅವರು ಎಕ್ಸಸೈಸ್ ಹೆಚ್ಚು ಮಾಡುವವರು ಸಹ ಇದ್ದಾರೆ. ಸೊ ಹೊರಗೆ ಹೋಗ್ಲಿಕ್ಕಾಗಲಿ ಬೇಕಿದ್ರೆ ಜಿಮ್ಮಲ್ಲಿ ಮಾಡ್ಬೋದು, ಟ್ರೆಡ್ಮಿಲ್ಲಲ್ಲಿ ನಡಿಬೋದು, ಏನೂ ತಪ್ಪಿಲ್ಲ. ಓನ್ಲಿ ಏನಂದರೆ ಟ್ರೆಡ್ಮಿಲ್ಲಲ್ಲಿ ನಾನು ಎಚ್ಚರಿಕೆ ಹೇಳೋದೇನೆಂದರೆ, ಈ ಟ್ರೆಡ್ಮಿಲ್ ಫ್ಲ್ಯಾಟಾಗಿ ಇಡಬೇಕು, ಹೀಗೆ ಅಪ್ಪಾಗಿ ಇನ್ಕ್ಲಿನೇಷನ್ ಇಡಬೇಡಿ. ಯಾಕಂದರೆ ನಾವೆಲ್ಲರೂ ವಾಕಿಂಗ್ ಹೋಗುವಾಗ ಕಂಟಿನ್ಯೂಸ್ಲಿ ಎಲ್ಲೂ ನಾವು ಅಪ್ಪು ವಾಕ್ ಮಾಡಲಿಕ್ಕೆ ಇರೋದಿಲ್ಲ ಸಂದರ್ಭ, ಸ್ವಲ್ಪ ಲೆವೆಲ್ ಆಗ್ಬೋದು ಅಥವಾ ಡೌನ್ ಆಗ್ಬೋದು. ಸೊ ಎಕ್ಸಸೈಸಿಗೋಸ್ಕರ ನಾವು ಹೊರಗೆ ಸಹ ವಾಕ್ ಮಾಡೋದಿದ್ರೆ ಆದಷ್ಟು ನೀವು ಪ್ಲೇ ಗ್ರೌಂಡಿಗೆ ಹೋಗಿ ವಾಕ್ ಮಾಡಿ. ಯಾಕಂದರೆ flat surface is always good for walking. ಎಕ್ಸಸೈಸಿಗೋಸ್ಕರ up and down steps ಹತ್ತುತ್ತಾನೆ ಇಳಿತಾನೆ, ಆವಾಗ ಹೆಚ್ಚು ಎಕ್ಸಸೈಸ್ ಸಿಗ್ತದೆ ಅಂತ ಹೇಳೋದು ಒಳ್ಳೆಯದಲ್ಲ. ನಿಮ್ಮ ಗಂಟುಗಳು ಬೇಗ ಸವೆದು ಹೋಗ್ಬೋದು, ಸೊಂಟಕ್ಕೆ ಸ್ಟ್ರೈನ್ ಬೀಳ್ಬೋದು. So best way of exercising is walking. ಇಲ್ಲದಿದ್ದರೆ ಸ್ವಿಮ್ಮಿಂಗ್ ಸಹ ಮಾಡ್ಬೋದು, ಯೋಗ ಮಾಡ್ಬೋದು, ಯೋಗದೊಟ್ಟಿಗೆ ಪ್ರಾಣಾಯಾಮ ಮಾಡ್ಬೋದು. ಇದೆಲ್ಲ ನಿಮಗೆ ಓವರಾಲ್ ಡೆವಲಪ್ಮೆಂಟಿಗೆ ಒಳ್ಳೆಯದಾಗ್ತದೆ.
ಓಕೆ ಸರ್, ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡು ಈ ವಯಸ್ಕರಲ್ಲಿ ಎಲುಬು ಮತ್ತು ಕೀಲುಗಳ ಸಮಸ್ಯೆಗೆ ಯಾವ ರೀತಿ ತಡೆಗಟ್ಬೋದು ಮತ್ತೆ ಯಾವ ರೀತಿ ಟ್ರೀಟ್ಮೆಂಟ್ ಆಗುತ್ತೆ ಒಂದು ಸಮಸ್ಯೆ ಆದ್ರೆ ಯಾವ ರೀತಿ ಆರೈಕೆನ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು.
ಆಯಿತು, ಧನ್ಯವಾದ, ನಮಸ್ಕಾರ.
ನೋಡಿದ್ರಲ್ಲ, ಇದು ಇವತ್ತಿನ ಆರೋಗ್ಯವಾಣಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮ. ಇಂದಿನ ಕಾರ್ಯಕ್ರಮದಲ್ಲಿ ವಯಸ್ಕರಲ್ಲಿ ಕಂಡುಬರುವಂತಹ ಎಲುಬು ಮತ್ತು ಕೀಲುಗಳ ಸಮಸ್ಯೆಗೆ ಯಾವ ರೀತಿ ತಡೆಗಟ್ಟಬಹುದು ಮತ್ತೆ ಯಾವ ರೀತಿ ಆರೈಕೆ ಮಾಡಬೇಕು ಅಥವಾ ಯಾವ ರೀತಿ ಟ್ರೀಟ್ಮೆಂಟ್ಗಳನ್ನ ಸಿಗ್ತದೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳ್ಕೊಂಡ್ರಿ. ಮುಂದಿನ ಆರೋಗ್ಯವಾಣಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ V4news.